ನೋಡಿ. ಓಂ ನಮೋ ವೆಂಕಟೇಶಾಯ. ಲಕ್ಷ್ಮೀ ತಿಮ್ಮಪ್ಪ, ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರಬಂಡ ಸುಕ್ಷೇತ್ರ 15ನೆಯ ಜಾತ್ರಾ ಮಹೋತ್ಸವ ಸಮಾರಂಭ 14-11-2024 ಗುರುವಾರರಂದು ಪ್ರಾರಂಭ ಆಗ್ತದೆ. ಬೆಳಿಗ್ಗೆ 6 ಗಂಟೆಗೆ ಧ್ವಜಾರೋಹಣ ಮತ್ತು ಇತರ ಯಜ್ಞ ಕಾರ್ಯಕ್ರಮಗಳು, ಪೂಜಾ ಪುನಸ್ಕಾರ ಎಲ್ಲ. ಮತ್ತು ಅವತ್ತಿಂದ ಸಾಯಂಕಾಲನೇ ಕಾರ್ತೀಕ ದೀಪೋತ್ಸವ. ಈ ಕಾರ್ತೀಕ ಮಾಸ ಇರೋದ್ರಿಂದ ಪ್ರತಿ ವರ್ಷ ಕಾರ್ತೀಕ ದೀಪೋತ್ಸವದು ಅದೇ ಕಂಟಿನ್ಯೂ ಆಗ್ತಾ ಇದೆ. ಕಾರ್ತಿಕ ದೀಪೋತ್ಸವ ಪ್ರೋಗ್ರಾಮ್ನು ಆಗ್ತಾಯಿದೆ. ಮತ್ತು ಕಾರ್ತಿಕ ದೀಪವ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಖಾಸಮಠದ ಗುರುಗಳಾದ ಶ್ರೀ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ನೆರಡುಗುಮ್ಮ ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಶರಣಗೌಡ ಕಂದಕೂರ್, ಗುರುಮಠಕಲ್ MLA ಅವರು ಅವರ ಅಮೃತ ಹಸ್ತಲಿಂದ ಜಾತ್ರೆಯ ಉದ್ಘಾಟನೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದೇ ಥರ ಅವತ್ತಿನ ಸಾಯಂಕಾಲ ನಮ್ಮ ಬೋರಬಂಡ ಗ್ರಾಮಲಿಂದ ಪಲ್ಲಕ್ಕಿ ಮೆರವಣಿಗೆ ಆಗುತ್ತೆ. ಮತ್ತು ರಾತ್ರಿ ಎಲ್ಲ ಭಜನೆ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮಗಳಾಗುತ್ತವೆ. ಮರುದಿನ 15-11-2024 ಶುಕ್ರವಾರ ಬೆಳಿಗ್ಗೆ ದೇವರ ವಿಶೇಷ ಪೂಜಾ, ವಿಶೇಷ ಅಭಿಷೇಕ, ರಥಾಂಗ ಹೋಮ ಮತ್ತು ಅಭಿಜಿತ ಮುಹೂರ್ತ, ದೇವರ ಲಗ್ನದ ಹೋಮ ಮತ್ತು ಶ್ರೀದೇವಿ ಭೂದೇವಿ ಅಂದರೆ ಲಕ್ಷ್ಮೀ ಮತ್ತು ಪದ್ಮಾವತಿಗೆ, ಲಕ್ಷ್ಮೀ ತಿಮ್ಮಪ್ಪ ಶ್ರೀನಿವಾಸ ವೆಂಕಟರಮಣಗೆ ಲಗ್ನ ಮತ್ತು ಅದರ ನಂತರ ರಥ ಉತ್ಸವ ಮತ್ತು ಉಂಜಲೆ ಸೇವೆ, ಈ ಥರ ಎಲ್ಲ ಕಾರ್ಯಕ್ರಮಗಳು ಭಾಳ ವಿಜೃಂಭಣೆಯಿಂದ ಈ ವರ್ಷ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಭಾಳ ವಿಶೇಷ ಇದೆ. ಇದೇ ಥರ ಎಲ್ಲ ಈ ಕಾರ್ಯಕ್ರಮಕ್ಕೆ ನಮ್ಮ ಸುತ್ತಮುತ್ತಲಿನ ಮತ್ತು ನಮ್ಮ ರಾಜ್ಯ ಇರಲಾರ್ದೆ ಹೊರ ರಾಜ್ಯ ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಸೇರಿ ಪಾಲ್ಗೊಳ್ಳಿ. ಅವರೆಲ್ಲ ಈ ದೇವರ ಆಶೀರ್ವಾದ ಪಡೆದು ಪುನೀತರಾಗಬೇಕು, ಅವರ ಕಷ್ಟವನ್ನು ದೂರ ಮಾಡ್ಕೋಬೇಕು. ದಿನ ದಿನ ಈ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಭಕ್ತರು ಹೆಚ್ಚಿಗೆ ಆಗ್ತಾ ಇದ್ದಾರೆ. ಭಾಳಷ್ಟು ಮಂದಿಗೆ ಅವರಿಗೆಲ್ಲ ಬಂದು ಅವ್ರು ಬೇಡಿದಂಥ ಅವ್ರ ಈಡೇರಿಕೆಯನ್ನು ಪೂರೈಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯ ಆಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಸ್ಥಾನ ಜಾತ್ರಾವನ್ನು ಯಶಸ್ವಿ ಮಾಡಿ ಎಲ್ಲ ಈ ದೇವರ ಆಶೀರ್ವಾದ ತಗೊಂಡು ಪುನೀತರಾಗಬೇಕಂತೇಳಿ ನಮ್ಮ ಬೋರಬಂಡ ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಂಘ ಸಂಸ್ಥೆ ಕಡೆಯಿಂದ ಎಲ್ಲರಿಗೂ ಆಹ್ವಾನ ಇದೆ. ಬಂದು ಅವರೆಲ್ಲ ಈ ಜಾತ್ರಾವರ್ದು ಮಹೋತ್ಸವವನ್ನು ಎಂಜಾಯ್ ಮಾಡ್ಬೇಕಂತೇಳಿ ನಾ ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊತೀನಿ. ಮತ್ತು
ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ, ಸುಕ್ಷೇತ್ರ ಬೋರಬಂಡ, ತಾಲೂಕು ಗುರುಮಠಕಲ್, ಜಿಲ್ಲೆ ಯಾದಗಿರಿ. 15ನೇ ಜಾತ್ರಾ ಮಹೋತ್ಸವ ಮತ್ತು ಕಲ್ಯಾಣೋತ್ಸವ. ಎರಡನೇ ತಿರುಪತಿ ಪ್ರಸಿದ್ಧವಾಗಿರುವ ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪರ ಜಾತ್ರಾ ಮಹೋತ್ಸವವು ದಿನಾಂಕ ಗುರುವಾರ 14-11-2024ರಂದು ಬೆಳಗ್ಗೆ 8 ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ ಮತ್ತು ಅಲಂಕಾರ. 9 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಶ್ರೀ ಸೂಕ್ತ ಹೋಮ, ಪುರುಷಸೂಕ್ತ ಹೋಮ, ನವಗ್ರಹ ಹೋಮ. ಸಂಜೆ 6 ಗಂಟೆಗೆ ಕಾರ್ತಿಕ ಸಹಸ್ರ ದೀಪೋತ್ಸವ, ಮಹಾಮಂಗಳಾರತಿ. ರಾತ್ರಿ 8 ಗಂಟೆಗೆ ಬೋರಬಂಡ ಗ್ರಾಮದಿಂದ ಸಾಬಪ್ಪ ಕಿಂದೆಂಟೋಳ್ ಅವರ ಮನೆಯಿಂದ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದವರೆಗೆ ಪಲ್ಲಕ್ಕಿ ಉತ್ಸವ ನೆರವೇರುವುದು. ತದನಂತರ ಇಡೀ ರಾತ್ರಿ ಸಾರ್ವಜನಿಕರಿಂದ ಭಜನೆ ಕಾರ್ಯಕ್ರಮ ಇರುತ್ತದೆ. ದಿನಾಂಕ 15-11-2024ರಂದು ಶುಕ್ರವಾರ ಪೂರ್ಣಿಮರಂದು ಬೆಳಗ್ಗೆ 5:30ರಿಂದ ಸುಪ್ರಭಾತ ಸೇವೆ, 6 ಗಂಟೆಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ, ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆಯವರೆಗೆ ರಥಾಂಗ ಹೋಮ, ಬೆಳಗ್ಗೆ 10 ಗಂಟೆಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರ ಕಲ್ಯಾಣೋತ್ಸವ, ತದನಂತರ ರಥೋತ್ಸವ, ಉಂಜಲ ಸೇವೆ, ಸಹಸ್ರ ತುಳಸಿ ಅರ್ಚನೆ, ಕುಂಕುಮಾರ್ಚನೆ ಮತ್ತು ಮಹಾಮಂಗಳಾರತಿ. ಬಂದಂಥ ಭಕ್ತರಿಗೆ ಮಹಾಪ್ರಸಾದ ವಿತರಣೆ ಹಾಗೂ ಕೈಕುಸ್ತಿ ಕಾರ್ಯಕ್ರಮವು ಜರುಗುವುದು. ಬೋರಬಂಡದ ಸಮಸ್ತ ಗ್ರಾಮಸ್ಥರಿಂದ ಸರ್ವ ಭಕ್ತರಿಗೆ ಸ್ವಾಗತ, ಸುಸ್ವಾಗತ.